ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಮಾವಿನಹಳ್ಳಿ ಗ್ರಾಮದ ಶ್ರೀ ಜಲದೇಶ್ವರ ಜಾತ್ರಾ ಮಹೋತ್ಸವ. ಹೌದು ವೀಕ್ಷಕರೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಜಲದೇಶ್ವರ ಜಾತ್ರಾ ಮಹೋತ್ಸವವು ಮತ್ತು ಶ್ರಾವಣ ಮಾಸದ ಸಮಾರಂಭ ಅತಿ ವಿಜೃಂಭಣೆಯಿಂದ ಆಚರಿಸಲಾಗುವುದು. ಜಾತ್ರಾ ನಿಮಿತ್ತವಾಗಿ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಶನಿವಾರ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಆರು ಗಂಟೆಗೆ ಶ್ರೀ ಜಲದೇಶ್ವರ ದೇವರ ಗದ್ದುಗೆಗೆ ರುದ್ರಾಭಿಷೇಕ ನೆರವೇರುವುದು ಮತ್ತು ಅದೇ ದಿನ ಸಾಯಂಕಾಲ ಏಳೂರ ಪಲ್ಲಕ್ಕಿ ಆಗಮನವಾಗುವುದು. ಜೊತೆಗೆ ಚಿತ್ರ ವಿಚಿತ್ರ ಮದ್ದು ಸುಡುವ ಕಾರ್ಯಕ್ರಮ ನೆರವೇರುತ್ತದೆ. ತದನಂತರ ಶ್ರೀ ಜಲದೇಶ್ವರ ದೇವರಿಗೆ ಹೂವು ಮುಡಿಸುವ ಕಾರ್ಯಕ್ರಮವೂ ಸಹ ಜರುಗುವುದು. ಮತ್ತು ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ರವಿವಾರದಂದು ಬೆಳಿಗ್ಗೆ ಎಂಟು ಗಂಟೆಗೆ ಶ್ರೀ ಹನುಮಾನ ದೇವಸ್ಥಾನದಿಂದ ಆರತಿ ಮತ್ತು ಕುಂಭ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಕಲ ವಾದ್ಯ ವೈಭವಗಳೊಂದಿಗೆ ನೆರವೇರುವುದು. ಶ್ರೀ ಜಲದೇಶ್ವರ ದೇವರಿಗೆ ಕುಂಭಾಭಿಷೇಕ ಕಾರ್ಯಕ್ರಮವೂ ಸಹ ಜರುಗುತ್ತದೆ. ರಾತ್ರಿ ಒಂಬತ್ತು ಗಂಟೆ ಮೂವತ್ತು ನಿಮಿಷದಿಂದ ಬೆಳಗ್ಗೆ ಆರು ಗಂಟೆಯವರೆಗೆ ಸುಪ್ರಸಿದ್ಧ ಡೊಳ್ಳಿನ ಪದಗಳು ಜರುಗುವವು. ರವಿವಾರ ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಯವರೆಗೆ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ, ಶ್ರೀ ನಿಂಗಣ ಮಾಸ್ತರ ಹಾಗೂ ಸಂಗಡಿಗರಿಂದ ಈ ಒಂದು ಕಾರ್ಯಕ್ರಮ ನೆರವೇರುತ್ತದೆ. ಹಾಗೂ ಇವರೊಂದಿಗೆ ಶ್ರೀ ಮಾಳಿಂಗರಾಯ ಡೊಳ್ಳಿನ ಗಾಯನ ಸಂಘ, ಶ್ರೀ ಶ್ರೀಶೈಲ ಹಾಗೂ ಸಂಗಡಿಗರಿಂದ, ಅಂದರೆ ಈ ಎರಡು ಜೋಡಿ ತಂಡಗಳಿಂದ ರವಿವಾರ ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಯವರೆಗೆ ಈ ಡೊಳ್ಳಿನ ಪದಗಳು ಜರುಗುವವು. ರವಿವಾರ ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ವೀಕ್ಷಕರೇ, ಈ ಕಾರ್ಯಕ್ರಮ ರಾತ್ರಿ ನೆರವೇರುತ್ತದೆ. ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆಯವರೆಗೆ ಶ್ರೀ ಮಾಳಿಂಗರಾಯ ಡೊಳ್ಳಿನ ಗಾಯನ ಸಂಘ, ಶ್ರೀ ಕಲ್ಮೇಶ್ ಹಾಗೂ ಸಂಗಡಿಗರಿಂದ, ಇವರೊಂದಿಗೆ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ, ಶ್ರೀ ತುಕಾರಾಮ್ ಜಾಧವ್ ಹಾಗೂ ಸಂಗಡಿಗರಿಂದ, ಈ ಎರಡೂ ತಂಡಗಳಿಂದ ರವಿವಾರ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆಯವರೆಗೆ ಡೊಳ್ಳಿನ ಪದಗಳು. ಅಂದರೆ ವೀಕ್ಷಕರೇ, ಇಲ್ಲಿ ರವಿವಾರ ಬೆಳಿಗ್ಗೆ ಎರಡು ಸಂಗಡಿಗರಿಂದ ಒಂದು ಡೊಳ್ಳಿನ ಸಂಘ ಗಾಯನ ಸಂಘವನ್ನು ಆಯೋಜಿಸಲಾಗಿದೆ. ಅದೇ ರೀತಿಯಾಗಿ ಅದೇ ದಿನ ರಾತ್ರಿ, ಅಂದರೆ ರವಿವಾರ ರಾತ್ರಿ ಒಂಬತ್ತು ಗಂಟೆಯಿಂದ ಆರು ಗಂಟೆಯವರೆಗೆ ಎರಡು ತಂಡಗಳಿಂದ ಒಂದು ಡೊಳ್ಳಿನ ಸಂಘವನ್ನು ಆಯೋಜಿಸಲಾಗಿದೆ.
ಬೆಳಗ್ಗೆ ನಡೆಯುವ ತಂಡದಲ್ಲಿ ನಿಂಗಣ ಮಾಸ್ತರ ಹಾಗೂ ಸಂಗಡಿಗರು, ಅವರೊಂದಿಗೆ ಮಾಳಿಂಗರಾಯ್ ಡೊಳ್ಳಿನ ಗಾಯನ ಸಂಘ ಶ್ರೀ ಶ್ರೀಶೈಲ್ ಹಾಗೂ ಸಂಗಡಿಗರಿಂದ ಬೆಳಗ್ಗೆ ಈ ಒಂದು ಡೊಳ್ಳಿನ ಪದಗಳು ಜರುಗುತ್ತವೆ. ರಾತ್ರಿಯ ಸಮಯದಲ್ಲಿ ಶ್ರೀ ಕಲ್ಮೇಶ್ ಹಾಗೂ ಸಂಗಡಿಗರು, ಅವರ ವಿರೋಧವಾಗಿ ಶ್ರೀ ತುಕಾರಾಮ್ ಜಾಧವ್ ಹಾಗೂ ಸಂಗಡಿಗರು, ಈ ಎರಡೂ ತಂಡಗಳಿಂದ ಡೊಳ್ಳಿನ ಪದಗಳು ಜರುಗುತ್ತವೆ. ಸೋಮವಾರ ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಏಳೂರ ಪಲ್ಲಕ್ಕಿ ಉತ್ಸವ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ನೆರವೇರುವುದು ಮತ್ತು ಪೂಜಾರಿಗಳಿಂದ ಹೇಳಿಕೆಯ ಕಾರ್ಯಕ್ರಮವೂ ಸಹ ಜರುಗುತ್ತದೆ. ನಂತರ ಅನೇಕ ಆಕರ್ಷಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ವಿವಿಧ ಕಾರ್ಯಕ್ರಮಗಳು ಈ ಸಂದರ್ಭದಲ್ಲಿ ಜರುಗುತ್ತವೆ. ಸಂಜೆ ಐದು ಗಂಟೆಗೆ ಪಲ್ಲಕ್ಕಿಗಳ ಇದರ ಭೇಟಿ ಕಾರ್ಯಕ್ರಮ ಜರುಗುವುದು. ಕಾರಣ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮಾವಿನಹಳ್ಳಿಯ ಶ್ರೀ ಜಲದೇಶ್ವರ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ತಾವೆಲ್ಲ ತನು ಮನ ಧನದಿಂದ ಸಹಾಯ ಸಲ್ಲಿಸಿ ಶ್ರೀ ಜಲದೇಶ್ವರ ದೇವರ ಕೃಪೆಗೆ ಪಾತ್ರಧಾರಿಯಾಗಬೇಕು ಅಂತ ಸಮಸ್ತ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಬನ್ನಿ ಹಾಗಾದರೆ ವೀಕ್ಷಕರೇ, ಈ ಮಾವಿನಹಳ್ಳಿ ಗ್ರಾಮದಲ್ಲಿ ನಡೆಯುವ ಶ್ರೀ ಜಲದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ನಾವು ನೀವೆಲ್ಲರೂ ಕೂಡಿ ಭಾಗಿಯಾಗೋಣ.